ಈ ಸಿನಿಮಾದಲ್ಲಿ ಕಿಚ್ಚು ಶುರುವಾಗದೆ ನಿಮ್ಮ ಪಾತ್ರದಿಂದ, ಹೋರಾಟದ ಕಿಚ್ಚು ಶುರುವಾಗದೆ ಪಾತ್ರ ಒಪ್ಕೊಂಡಾಗ ಹೇಗಿತ್ತು?
ಹೌದು. ಇಲ್ಲ ಸರ್, ನಾನು ಈ ಪಾತ್ರ ಒಪ್ಕೊಂಡಿದ್ದೇನೆ. ಈ ಥರದ್ದೆಲ್ಲ ಒಂದು ಕತೆ ಇದು ಆಗ್ತಾ ಇದೆ ಅಂತ. ತರುಣ್ ಅವರು ದರ್ಶನ್ ಅವ್ರಿಗೋಸ್ಕರ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ. ಹಳ್ಳಿ ಬ್ಯಾಕ್ಗ್ರೌಂಡ್ ಅಂತಂದಾಗ ಈ ಸಿನಿಮಾದಲ್ಲಿ ನಾನು ಆಗ್ಲೇ ಹೇಳ್ದಾಗೆ ತುಂಬಾ ಸೂಕ್ಷ್ಮ ವಿಚಾರಗಳನ್ನ ನಾನು ಈ ಸಿನಿಮಾ ಕಥೆನ ಉಳವನಿಗೆ ಭೂಮಿ ಅನ್ನುವಂಥ ಒಂದು ಕಾಯ್ದೆ ಮೇಲೆ ನಡೀತಾ ಇರುವಂತ ಒಂದು ಕತೆ ಅಂದ್ರು. ಆಮೇಲೆ ಜಾತಿ, ಕೀಳ್ ಜಾತಿ, ಮೇಲ್ ಜಾತಿ, ಅದು ಯಾವುದೋ 70s ಅಲ್ಲಿ ನಡೀತಾ ಇರೋದಲ್ಲ, ಈಗಲೂ ಇದೆ. ಈಗಲೂ ಅದರಿಂದ ನೊಂದವರಿದ್ದಾರೆ, ಅದರಿಂದ ಕಣ್ಣೀರ್ ಹಾಕೋರಿದ್ದಾರೆ. ಆ ಥರದ ಒಂದು ಕಥೆನ ಇಷ್ಟು ದೊಡ್ಡ ಒಬ್ಬ ಹೀರೋ ಹೇಳುವಾಗ ಅದು ಹೆಚ್ಚು ಜನರಿಗೆ ತಲುಪುತ್ತೆ. ಆ ಥರದ ಒಂದು ಸಿನಿಮಾದಲ್ಲಿ ನಾವಿರಬೇಕು ಅಂತ ನಮಗೆ ಖುಷಿ ಆಗುತ್ತೆ. ರಾಮನ್ ಜೊತೆಗೆ ಒಂದು ವಾನರನು ಕೂಡ ನಿನ್ನ ಸೈನ್ಯದಲ್ಲಿ ನಾನು ಇರ್ತೀನಿ ಅಂತ ಖುಷಿ ಪಡ್ಲಿಲ್ವೇನೋ, ಹಾಗೆ ನಾವು ಇಷ್ಟು ಒಳ್ಳೆ ಕಂಟೆಂಟ್ ಇರುವಂಥ ಒಂದು ಸಿನಿಮಾಗಳಲ್ಲಿ, ಇಷ್ಟು ಒಳ್ಳೆ ಮೆಸೇಜ್ ಇರುವಂಥ ಒಂದು ಸಿನಿಮಾದಲ್ಲಿ ನಮ್ಮದು ಒಂದು ಸಣ್ಣ ಅಳಿಲು ಸೇವೆಗೆ ಸಿಕ್ಕರೆ ಸಾಕು ಅಂತ ಹೆಮ್ಮೆ ಪಟ್ಟವಳು ನಾನು. ಹಾಗಾಗಿ ಈ ಸಿನಿಮಾದಲ್ಲಿದ್ದೆ.
ಮೇಡಮ್, ಕೊನೆಯದಾಗಿ ನಿಮ್ಮ ಮನೆಯಿಂದ ನಿಮ್ಮ ಮುದ್ದು ಕಲಾವಿದ ಇಂಡಸ್ಟ್ರಿಗೆ ಯಾವಾಗ ಪಾದಾರ್ಪಣೆ ಮಾಡಿಸ್ತೀರಾ ಮೇಡಮ್?
ಮಹಾಲಕ್ಷ್ಮಿ
<laughs> ಆಗ್ಲಿ, ಫಸ್ಟ್ ಈ ಮಗುದು ಈ ಸಿನಿಮಾ, ಈ ಇವಳ ಬಗ್ಗೆನೇ ಹೆಚ್ಚು ಮಾತಾಡಿ. ನನ್ನ ಮನೆ ಮಗಳ ಬಗ್ಗೆ ನಾನು ಎಲ್ಲ ಮಾತಾಡ್ತಿರ್ತೀನಿ, ನಾನು ಯಾವಾಗಲೂ ಸಿಗ್ತೀನಿ. ಈ ಮಗುಗೆ ಒಳ್ಳೇದಾಗ್ಲಿ, ಇವಳ ಕೈಲಿ ಮಾತಾಡ್ತೀನಿ.
Mahalakshmi madam, thank you.
Madam.
Mahalakshmi.